ಎಸ್ ತುಲೆ ಒಂದು ಓಡು ತುಂಬ ನಾಕಲ್ ಓಡು ತುಂಬ ಒಂದು ಲೇರು. ಸರ್ ನಮಸ್ತೆ.
ನಮಸ್ಕಾರ.
ಎಂಚಾಪುಂಡು?
ಖುಷಿ ಆಪುಂಡು. ಒಂಜಿ ದೇವರನ ಸೇವೆ ಮಲ್ಪುಗಂದು ಬರ್ತದ ಎಂಕ್ಲೆ ಊರ್ದ ಅಂಚೆ ನಮ್ಮ ದೇವಸ್ಥಾನ ಅಂದದ್ದು ಬರ್ತದ ಅಂಚೆ ಒಂಜಿ ಬೇಲೆ ಸೇವೆ ಮಲ್ಪುಗಂದು ಬರ್ತದ.
ಓಕೆ.
ಕಂಟಿನ್ಯೂ ಮಲ್ಪೊಡುಂದುಂಡು.
ಓಕೆ.
ದೇವರ ಎಂಚೆ ಎತ್ತ ಬೇರೆ ಅಂತ ಓಡು.
ಓಕೆ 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 ತುಲೆ ಅಕಲ್ನ ಶಕ್ತಿಗೆ ಏ ತಾಪುಂಡು ಆತೇನು ಪತ್ತೊಂದು ಫೋನ್ ದಿಲ್ಲೇರು. ಸರ್ ನಮಸ್ತೆ.
ದೇವರ ಸೇವೆ ಒಳ್ಳೆದಾಗ್ತದೆ.
ಒಳ್ಳೇದಾಗ್ತದೆ. ಎಸ್ ತುಲೆ ಈಗ ಇಂಬೇರ್ನ ಗೊತ್ತುಂಡು ಇರೆಗೆ ಮೂಲ ಓಡು ದೆಪ್ಪುನಾರು ಚಂದ್ರಶೇಖರ ಆಚಾರ್ಯ ಅಂದರ್ನ ಖ್ಯಾತ ಹಿಮ್ಮೇಳ ವಾದಕರು ಭಾರಿ ಸಿನಿ ಇಂದೆಟ್ಟು ಗುರುವಾಯನ ಕೆರೆತ ಚಂದ್ರಶೇಖರ್ ಏರಂದು ಕೆಂಡ ಖ್ಯಾತ ಹಿನ್ನೆಲೆ ಹಿಮ್ಮೇಳ ವಾದಕರು ಆರ್ಲ ಯಕ್ಷಗಾನದ ಹಿಮ್ಮೇಳ ವಾದಕರು ಸೇವೆ ಇಡಲೇರು. ಸರ್ ದಾದ ಅನ್ಪಾರೆ?
ಈಗ ಭಾರಿ ಖುಷಿ ಆವೊಂದುಂಡು. ಬ್ರಹ್ಮಕಲಶೋತ್ಸವ ಎಲ್ಲಿಯ ಸೇವೆ, ಅಳಿಲು ಸೇವೆ.
ಅಳಿಲು ಸೇವೆ ಗೊತ್ತೇ ಆಯ್ತು ಚಂದ್ರಶೇಖರ ಆಚಾರ್ಯ ಓಡ್ದು ಮುಂದುಳ್ಳೇರು.
ಎಂಗ್ಲ ಸೇವೆ ಆಯ್ತು.
ತುಲೆ ನಾನು ಆಯ್ತೊಟ್ಟಿಗೂ ಅಲ್ಲೇ ಉದ್ಯಮಿಲು ಅಲ್ಪ ಒರಿ ಹೋಟೆಲ್ ದದನಿ ನಾವೊಂಜಿ ಅಂಗಡಿ ದದನಿಕ್ಲು ಆಯ್ತು ಬುಕ್ಕ. ಸರ್ ಎಂಚಾಪುಂಡು?
ಖುಷಿ ಆಪುಂಡು.
ಖುಷಿ ಆಪುಂಡು.
ಖುಷಿ ಆಪುಂಡು.
ಸೇವೆ ಬಂಡ ಸೇವೆ
ಅಳಿಲು ಸೇವೆ ಎಲ್ಲ ಮಲ್ಲ ಮಲ್ಲ ತುಂಬ ರಬ್ಜಿ ಎಲ್ಲೆಲ್ಲಿ ಒಂದೊಂದು ಸೇವೆ ಅಂಕಲ್.
ಎಲ್ಲೆಲ್ಲೇ ತುಂಬ
ಅಂದ ಅಂದ ಅಂದ.
ಇಂದೆ ಎಂಬೇರು ಭಾಗವತರೆ. ನಮಸ್ಕಾರ.
ನಮಸ್ತೆ ನಮಸ್ತೆ.
ಎಂಚಾಪುಂಡು ಮಹೇಶ್ವರೇ?
ಭಾರಿ ಖುಷಿ ಆವೊಂದುಂಡು.
ಭಾರಿ ಖುಷಿ ಆವೊಂದುಂಡ.
ಸುಮಾರು ದಿನ.
ಹಾಂ, ಜಾಗಟೆ ಬತ್ನಾರು ಓಡು ಬತ್ತೀರಿಗೆ. ಹಾಂ ಸರ್, ಹೇಗಾಗ್ತಾ ಉಂಟು?
ಹಾ, ಪರವಾಗಿಲ್ಲ, ಖುಷಿ ಆಗ್ತುಂಟು ಕೆಲಸ ಮಾಡುದು.
ತುಲೆ ಮುಲ್ಪಂಜಿ ದನಿ ಬತ್ತೀರು ಕೂಡ. ನಮಸ್ಕಾರ. ಎಂಚಾಪುಂಡು?
ಖುಷಿ ಆಪುಂಡು.
ಖುಷಿ ಆಪುಂಡ?
ಖುಷಿ ಆಪುಂಡು, ಖುಷಿ ಆಪುಂಡು.
ಹಾಂ.
ದೇವರ ಸೇವೆ ಉಜ್ಜಿ.
ತುಕ ನಾನಾ ತಲ್ಪ ಒಂದು ಜನ ರಕಡಲ ಪಾತ್ರ ಪಾಕ ಪೋಯ್. ಜನಾರ್ದನ ಸ್ವಾಮಿ ದೇವಸ್ಥಾನದ ಒಳಭಾಗದಲ್ಲಿ ಮಹಿಳೆಯರು ನಿರಂತರವಾಗಿ ಶ್ರಮದಾನದಲ್ಲಿ ತೊಡಗಿದ್ದಾರೆ. ಬಹಳಷ್ಟು ಜನ ಇದ್ದಾರೆ ಇಲ್ಲಿ, ಬೇರೆ ಬೇರೆ ರೀತಿಯಂಥ ಶ್ರಮದಾನದಲ್ಲಿ ತೊಡಗಿದ್ದಾರೆ. ಈಗ ಒಬ್ಬರ ಒಂದಷ್ಟು ಶ್ರಮದಾನದಲ್ಲಿ ನೋಡಿದ್ರಿ, ನಾವು ಹೇಗಾಗ್ತಾ ಉಂಟು?
ಚೆನ್ನಾಗಾಗ್ತದೆ. ದೇವರ ದೇವರ
ನಮ್ಮ ದೇವರದಲ್ಲ,
ದೇವರ ಕೆಲಸ, ನಮ್ಮ ಕೆಲಸ, ನಮ್ಮ ಊರಿನ ದೇವಸ್ಥಾನ ಒಳ್ಳೆಯಲ್ಲಿ ಎಲ್ಲರೂ ಬಂದು ಸೇರಿ ಮಾಡ್ತಾರೆ ಕೆಲಸ.
ಈಗ ಎಲ್ಲರೂ ಒಟ್ಟಿಗೆ ಒಂದು ತಾಯಿಯ ಮಕ್ಕಳಂತೆ ಮಾಡುವಾಗ ಹೇಗೆ ಅನಿಸ್ತದೆ?
ಖುಷಿ ಆಗ್ತದೆ, ಭಾರಿ ಖುಷಿ ಆಗ್ತದೆ ನಮಗೆ. ದಿವಸ 6:30 ಗಂಟೆಗೆ ನಾವು ಬಂದು ಇಲ್ಲಿ ಅಯ್ಯೋ, ಅಂಚಿ ಅಂಚಿ ಹೋಗುವಾಗ 9:30.
9:30.
ಹಾ, 9:30. ಬೇಕಾ ಉಂಟ ಕೆಲಸ ಪುನಃ ಕೇಳಿ ಮಾಡ್ತೇವೆ ನಾವು.
ಪುನಃ ಕೇಳಿ ಮಾಡುದು?
ಕೇಳಿ ಮಾಡ್ತೇವೆ.
ಹೇಗೆ?
ಕೇಳಿ ಮಾಡುದು.
ಕೇಳಿ ಮಾಡುದು. ಎಂತ ಹೇಳ್ತೀರಿ?
ಒಳ್ಳೆ ದೇವರ ಕೆಲಸ ಅಲ್ಲ, ಭಾರಿ ಖುಷಿ ಆಗ್ತದೆ ನಮಗೆ. ಸುಸ್ತು ಅಂತ ಗೊತ್ತೇ ಆಗುದಿಲ್ಲ.
ಸುಸ್ತು ಗೊತ್ತೇ ಆಗುದಿಲ್ಲ.
ಗೊತ್ತೇ ಆಗುದಿಲ್ಲ, ಭಾರಿ ಖುಷಿ ಆಗ್ತದೆ.
ಇದು
60 ವರ್ಷ ಆಯ್ತು, 65 ವರ್ಷ ಆಯ್ತು ನಾವು ಚಂದ ಮಾಡಿ ಮನೆಯಲ್ಲಿ ಕೆಲಸ ಮಾಡಲಿಲ್ಲ ಅಂದ್ರೆ ಇಲ್ಲಿ ಮಾಡುವಂತ ಆಗ್ತದೆ.
ಮನೆಯಲ್ಲಿ ಮಾಡುದಿಲ್ವಾ?
ಮಾಡ್ತೇವೆ, ಮನೆಯಲ್ಲಿ. ಮನೆಯಲ್ಲಿ ಮಾಡುದಿಲ್ಲ ಅಂತ ಹೇಳುದಿಲ್ಲ, ಮಾಡ್ತೇವೆ. ಆದ್ರೆ ನಮ್ಮ ದೇವಸ್ಥಾನ ಊರದ್ದು ನಮಗೆ ಕ್ಲೀನ್ ಆಗ್ಬೇಕು, ಒಳ್ಳೇದಾಗ್ಬೇಕಂತ ನಮಗೆ ಭಾವಿಸುದು ನಾವು.
ಆಯ್ತು, ಖುಷಿ ಆಗ್ತಾ ಉಂಟು.
ಖುಷಿ ಆಗ್ತದೆ.
ನಮಸ್ಕಾರ. ದಾದ ಪುಜಾರೆ?
ಪುದಾರ್ ಕಮ್ಮಲ.
ಅಂಚೆ ತೂಲೆತ್ತ ಎಂಚಾಪುಂಡು ಬೇಲೆ? ಎಂಚಾಪುಂಡು ಬೇಲೆ? ಎಂಚಾಪುಂಡು?
ಬೇಲೆ ಇತ್ತೆ ಬರ್ತದೆ ಅತ್ತೆ.
ಬತ್ತನಾತೆನಾ?
ಹಾ, ಬೊಕ.
ಏಪ ಡೈಲಿ ಪರ?
ಇಜ್ಜಿ.
ಬೊಕ?
ಇನ್ನು ಒಂಜೇ ದಿನ.
ಒಂದೇ ದಿನ, ಹೌದಾನೆ? ಒಂದೇ ದಿನ.
ಬೊಕದನ್ನು.
ಬೊಕದನ್ನು ಏತ್ ಪ್ರಾಯ? ಪ್ರಾಯ?
ಪ್ರಾಯ ತಂದು ಗೊತ್ತಿಜ್ಜಿ.
ಏ ಅಡಿಪಚ್ಚಿ ಅಡಿಪಚ್ಚಿ.
ಏತ್ ಪ್ರಾಯ?
ಇರಗೆ ವರ್ಷ ಏತು?
ವರ್ಷ ಎಂಕ್ 75 ಮನ್ಪೇರು.
75 ಪನ್ಪೇರ?
ಎಂಕ್ ಗೊತ್ತಿಜ್ಜವಲ.
ಪಾನಾಡು ಪಾನಾಡು.
ಅವೇ.
ಪಾನಾಡು ಆತಾ?
ಪಾನಾಡು.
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 ಪಾನಾಡು ಬೆಂಡ್ರೆ.
ಎಲ್ಲ ಬರ್ಪುಂಡೆ ಅವೇ.
ಎಂಚಾಪುಂಡು?
ಎಂಚಾಪುನ ಆಯ್ನ ಕೈಟಾಪುನ ಮಲ್ಪುನ.
ಕೈ ಟಾಪ್ ನೋವು ಮಲ್ಪುನ. ಕೈ ಕೊರ್ಲೆ, ಕೈ ಕೊರ್ಲಿ, ಕೈ ಕೊರ್ಲೆ. ಆ ಅಂಚ ಕೈ ಟಾಪ್ನೇನು ಮಲ್ಪೇರು. ನಮಸ್ಕಾರ, ಎಂಚಾಪುಂಡು?
ಶೋಕ ಉಂಡು ತಾಂಡ ಏರೆಂದು.
ದೆಪ್ಲಿ ತೆಗಿರಿ ಮಾರ್ರೆ. ನಮಸ್ಕಾರ, ಹೇಗಾಗ್ತಾ ಉಂಟು?
ಖುಷಿ ಆಗ್ತದೆ, ದೇವರ ಸೇವೆ ಅಲ್ವಾ ಮಾಡುವಂತ, ದೇವರ ಸೇವೆ ಅಲ್ವಾ ಮಾಡುವ ಅಂತೇಳಿ ಖುಷಿ ಆಗ್ತದೆ.
ಹೌದಾ? ಖುಷಿ ಆಗ್ತಾ ಉಂಟು. ಈಗ ತೆಗಿರಿ, ಮಾತಾಡಿ.
ಬೇಡ ಬೇಡ.
ಎಲ್ಲಿ ಹೇಗಾಗ್ತಾ ಉಂಟು ಮೇಡಮ್? ಈಗ ಎಲ್ಲರೊಂದು ಸೇರಿ ಕೆಲಸ ಮಾಡೋದ್ರಲ್ಲಿ ಎಷ್ಟು ಖುಷಿ ಇದೆ, ಎಷ್ಟು ಗಮ್ಮತ್ತಿದೆ?
ಎಲ್ಲರಿಗೂ ನಮಸ್ತೆ. ನಮ್ಮೂರ ಜಾತ್ರೆ ಅಲ್ವಾ, ನಮ್ಮೂರ ಬ್ರಹ್ಮ ಕಲಶಕ್ಕೆ ನಮ್ಮ ಅಳಿಲ ಸೇವೆ ಎಲ್ಲ ಮಹಿಳೆಯರು ಸೇರಿದ್ದಾರೆ. ಇಲ್ಲಿ ಬಂದಾಗ ಏನಾದರೂ ಕೆಲಸ ಮಾಡುವ ಅಂತ ಆಗ್ತದೆ, ಖುಷಿ ಅಷ್ಟೇ.
ಖುಷಿ. ಇದು ನೋಡಿ, ಇದು ಎಲ್ಲ ಮಹಿಳೆಯರು ಸೇರಿ ಎಲ್ಲರೂ ಕೂಡ ಒಟ್ಟಾಗಿ ಗಮ್ಮತ್ತು ಮಾಡಿಕೊಂಡು ಖುಷಿ ಖುಷಿಯಾಗಿ ಜಾಲಿ ಮಾಡಿಕೊಂಡು. ಮೇಡಮ್, ಹೇಗಾಗ್ತಾ ಉಂಟು?
ಖುಷಿ ಆಗ್ತಿದೆ.
ಎಂತ ಖುಷಿ?
ಒಂದು ಸೇವೆ ಮಾಡುವ, ದೇವರದ್ದು ಸೇವೆ ಮಾಡುವ ಭಾಗ್ಯ ನಮಗೆ ಸಿಕ್ಕಿದೆ, ಅದಕ್ಕೆ ಖುಷಿ.
ಓಕೆ, ನೋಡಿ, ಇದು ಈ ಜನಾರ್ದನ ಸ್ವಾಮಿ ದೇವಸ್ಥಾನದಲ್ಲಿ ಬೇರೆ ಬೇರೆ ಸೇವೆಯಲ್ಲಿ ತೊಡಗಿರುವಂತಹವರ ಒಂದು ಪುಟ್ಟ ಪರಿಚಯ. ಯಾಕೆಂತಂದರೆ ಎಲ್ಲರೂ ಕೂಡ ಅದೇ ಜೋಶ್ನಲ್ಲಿ ಸೇವೆ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಎಲ್ಲ ಮನೆಯ ಕೆಲಸ ಕಾರ್ಯಗಳನ್ನು ಬದಿಗೊತ್ತಿ ಇಲ್ಲಿ ಬಂದು ಸೇವಾ ಕಾರ್ಯದಲ್ಲಿ ತೊಡಗಿಕೊಂಡಿದ್ದಾರೆ. ಆದಿತ್ಯ ಶೆಟ್ಟಿ ಮತ್ತು ನಿಶಾಂತ್ ಬಂಗೇರ ಜೊತೆಗೆ damodardondole, Suddi News, ujire.